ಆತ್ಮೀಯರೇ, ಜನವರಿ 26 ಗಣರಾಜ್ಯೋತ್ಸವ, ಜನವರಿ 22 ರಾಮೋತ್ಸವ, ರಾಮರಾಜ್ಯೋತ್ಸವ. ಇಡೀ ದೇಶದಾದ್ಯಂತ ಶ್ರೀರಾಮನ ಮಧುರ ಸ್ಮರಣೆ ನಡೆಯುವಂತಹ ಸಮಯ, ಶ್ರೀರಾಮನಿಗೆ ಜೈ ಜೈಕಾರ ಕೇಳಿಸುವ ಸಮಯ. ಕಾರಣ ನಮಗೆಲ್ಲರಿಗೂ ತಿಳಿದೇ ಇದೆ, ಅಯೋಧ್ಯೆಯ ನೂತನ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಸುಮುಹೂರ್ತದ ಕ್ಷಣ. ಈ ಸಮಯದಲ್ಲಿ ರಾಮ, ರಾಮಾಯಣ ಹೀಗೆ ಅನೇಕ ವಿಷಯಗಳ ಬಗ್ಗೆ ಚಿಂತನೆ ನಡೀತಾನೇ ಇದೆ. ಒಂದು ಬಹಳ ಮುಖ್ಯವಾದ ಮತ್ತು ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರುವ ಘಟನೆಯನ್ನ ತೆಗೆದುಕೊಂಡು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಬಹಳಷ್ಟು ಜನ ಕೇಳ್ತಾರೆ, ರಾಮ ಬೇಕಿತ್ತ, ರಾಮಾಯಣ ಬೇಕಿತ್ತ ಅಂತ. ಅದಕ್ಕೊಂದು ಉತ್ತರವನ್ನ ಹುಡುಕ್ತಾ ಹೋಗೋಣ. ಈ ಘಟನೆ ನಡೆದದ್ದು ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ನಮ್ಮ ದೇಶದ ರಾಷ್ಟ್ರಪತಿಗಳಾಗಿದ್ದಂತಹ ಸಮಯದಲ್ಲಿ. ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಬಗ್ಗೆ ನಮಗೆ ಗೊತ್ತೇ ಇದೆ. ಅವರೊಬ್ಬರು ಅತ್ಯಂತ ದೊಡ್ಡ ತತ್ವಜ್ಞಾನಿಗಳು, ದಾರ್ಶನಿಕರು, ಮಹಾಜ್ಞಾನಿಗಳು. ಭಾರತದ ವೇದಾಂತವನ್ನ ಅರೆದು ಕುಡಿದಂತಹ ಒಬ್ಬ ದೊಡ್ಡ ಮಹಾಜ್ಞಾನಿಯವರು. ಅವರು ರಾಷ್ಟ್ರಪತಿಗಳಾಗಿದ್ದಂತಹ ಸಮಯದಲ್ಲಿ ಬ್ರಿಟನ್ನಿನ ಪ್ರಧಾನಿ ಭಾರತದ ಭೇಟಿಗೆ ಬರ್ತಾರಂತೆ. ಬಂದಾಗ ಆ ಬ್ರಿಟನ್ನಿನ ಪ್ರಧಾನಿಗೆ ಕಾಶಿಯ ದೇವಸ್ಥಾನವನ್ನು ನೋಡಬೇಕು ಅನ್ನುವ ಆಸೆ ಆಗುತ್ತೆ. ಆಗ ರಾಧಾಕೃಷ್ಣನ್ ಅವರು, ನಾನೇ ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನ, ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರಂತೆ. ರಾಷ್ಟ್ರಪತಿಗಳೇ ಗೈಡ್ ಆಗ್ತಾರೆ. ಗೈಡ್ ಆಗಿ ಬ್ರಿಟನ್ನಿನ ಪ್ರಧಾನಿಯನ್ನ ಕಾಶಿಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಸಂಜೆಯ ಸಮಯ, ಕಾಶಿ ವಿಶ್ವನಾಥನ ದರ್ಶನವನ್ನ ಮುಗಿಸಿ ಅವರಿಬ್ಬರು ನಡ್ಕೊಂಡು ಬರ್ತಾ ಇದ್ದಾರೆ. ನಮಗೆಲ್ರಿಗೂ ಗೊತ್ತಿದೆ, ಈಗ ಕಾಶಿ ಕಾರಿಡಾರ್ ಆಗಿದೆ, ಬಹಳ ವಿಶಾಲವಾದ ರಸ್ತೆಗಳಾಗಿದೆ. ಆದ್ರೆ ಆ ಕಾಲದಲ್ಲಿ ಕಾಶಿಯ ರಸ್ತೆಗಳು ಇಕ್ಕಟ್ಟಾಗಿತ್ತು, ಯಾವುದೇ ವಾಹನ ಹೋಗುವ ಹಾಗಿರ್ಲಿಲ್ಲ. ಇಬ್ಬರು ನಡ್ಕೊಂಡು ಬರ್ತಾ ಇದ್ದಾರೆ. ಸಂಜೆ 6:30 ಸಮಯ. ಇಬ್ಬರು ನಡ್ಕೊಂಡು ಬರ್ತಾ ಇರುವಾಗ ಬ್ರಿಟನ್ನಿನ ಪ್ರಧಾನಿ ಒಂದು ವಿಷಯವನ್ನ ಗಮನಿಸ್ತಾರಂತೆ. ಆ ಕಾಶಿಯ ರಸ್ತೆಯ ಇಕ್ಕೆಲಗಳಲ್ಲಿ ಎರಡೂ ಬದಿಗಳಲ್ಲಿ ಮನೆಗಳಿದೆ. ಆ ಮನೆಯ ಯಜಮಾನ ಯಾವುದೋ ಒಂದು ಪುಸ್ತಕವನ್ನ ಓದ್ತಾ ಇದ್ದಾನೆ. ಅದು ಒಂದು ದೀಪವನ್ನು ಹಚ್ಚಿಕೊಂಡು, ಆಗ ವಿದ್ಯುತ್ ದೀಪವೂ ಇರ್ಲಿಲ್ವಲ್ಲ, ಯಾವುದೋ ಒಂದು ದೀಪವನ್ನು ಹಚ್ಚಿಕೊಂಡು ಮನೆಯ ಮುಂದುಗಡೆ ಕುಳಿತುಕೊಂಡು ಒಂದು ಪುಸ್ತಕವನ್ನ ಓದ್ತಾ ಇದ್ದಾನೆ. ಉಳಿದವರೆಲ್ಲ ಅವನ ಸುತ್ತ ಕುಳಿತುಕೊಂಡು ಆ ಪುಸ್ತಕ ಓದೋದನ್ನ ಕೇಳ್ತಾ ಇದ್ದಾರೆ. ಆ ಬ್ರಿಟನ್ನಿನ ಪ್ರಧಾನಿಗೆ ಆಶ್ಚರ್ಯ ಆಗುತ್ತೆ. ಸಣ್ಣ ಮಕ್ಕಳು ಓದಿದ್ರೆ ಯಾವುದೋ ಎಕ್ಸಾಮಿನೇಷನ್ಗೆ, ಪರೀಕ್ಷೆಗೆ ಯಾವುದೋ ಪುಸ್ತಕ ಓದ್ತಾ ಇದ್ದಾರೆ ಅನ್ಕೊಳ್ಬಹುದು. ಆದ್ರೆ ಈ ದೊಡ್ಡವರು ಯಾಕೆ ಇದನ್ನು ಓದ್ತಾ ಇದ್ದಾರೆ? ಅವ್ರು ಓದ್ತಾ ಇದ್ರೆ ಉಳಿದವರು ಏನ್ ಕೇಳ್ತಾ ಇದ್ದಾರೆ ಅನ್ನುವ ಒಂದು ಕ್ಯೂರಿಯಾಸಿಟಿ, ಕುತೂಹಲ ಬ್ರಿಟನ್ನಿನ ಪ್ರಧಾನಿಯಲ್ಲಿ ಆಗುತ್ತಂತೆ. ಹಾಗೆ ಸಣ್ಣಕ್ಕೆ ಕಿವಿಗೊಟ್ಟು ಕೇಳ್ತಾರೆ ಅವರು ಏನು ಓದ್ತಾ ಇದ್ದಾರೆ ಅಂತ ಹೇಳಿ. ವಿಶೇಷ ಏನು ಅಂದ್ರೆ, ಎಲ್ಲಾ ಮನೆಗಳಲ್ಲೂ ಹೆಚ್ಚು ಕಡಿಮೆ ಅದನ್ನೇ ಓದ್ತಾ ಇದ್ರು. ಇವರು ಏನು ಓದ್ತಾ ಇದ್ದಾರೋ ಅದನ್ನ ಅಥವಾ ಅದರ ಮುಂದುವರಿದ ಭಾಗವನ್ನೇ ಓದ್ತಾ ಇದ್ದಾರೆ. ಅದು ಹಿಂದಿ ಭಾಷೆಯಲ್ಲಿತ್ತು. ಆ ಪ್ರಧಾನಿಗೆ ಅರ್ಥ ಆಗ್ಲಿಲ್ಲ. ಪಕ್ಕದಲ್ಲಿದ್ದಂತ ರಾಧಾಕೃಷ್ಣನ್ ಅವರಿಗೆ ಕೇಳ್ತಾರೆ, ಏನು ಓದ್ತಾ ಇರೋದು, ಇವರೆಲ್ಲರೂ ದೊಡ್ಡವರು, ಯಾಕೆ ಏನು ಓದ್ತಾ ಇದ್ದಾರೆ, ಇದೇನಿದು ಅಂತ ಕೇಳ್ತಾರಂತೆ. ಆಗ ರಾಧಾಕೃಷ್ಣನ್ ಅವರು ಹೇಳ್ತಾರೆ, ಅದು ರಾಮಾಯಣ ಹಿಂದಿಯಲ್ಲಿ ಬರೆದಿದ್ದಾರೆ ತುಳಸಿದಾಸರು ಅನ್ನುವಂಥವ್ರು, ರಾಮಚರಿತ ಮಾನಸ ಅಂತ, ಅದನ್ನ ಪಠಣ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಆಗ ಬ್ರಿಟನ್ನಿನ ಪ್ರಧಾನಿ ಕೇಳ್ತಾರಂತೆ, ರಾಮಾಯಣವನ್ನ ಓದ್ತಾ ಇದ್ದಾರಾ? I know something about Ramayana, ನನಗೂ ರಾಮಾಯಣದ ಬಗ್ಗೆ ಸ್ವಲ್ಪ ಗೊತ್ತಿದೆ. ರಾಮಾಯಣ ಅಂದ್ರೆ ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ಇದ್ದಂತಹ ಒಬ್ಬ ರಾಜನ ಕತೆ. ಸಾವಿರಾರು ವರ್ಷಗಳ ಹಿಂದೆ ಇದ್ದಂತಹ ಒಬ್ಬ ರಾಜನ ಕಥೆಯನ್ನ ಇವತ್ತಿಗೂ ಈ ರೀತಿ ಮನೆಯಲ್ಲಿ ಎಲ್ಲರೂ ಅದನ್ನ ಕೇಳಬೇಕಾ, ಓದ್ಬೇಕಾ ಅಂತ ಕೇಳ್ತಾ ಒಂದು ಪ್ರಶ್ನೆಯನ್ನು ಅವರು ಕೇಳ್ತಾರಂತೆ. Is Ramayana relevant today ಅಂತ ಕೇಳ್ತಾರಂತೆ. ಅಂದ್ರೆ ರಾಮಾಯಣ ಇವತ್ತಿಗೂ ಪ್ರಸ್ತುತವೇ ಅಂತ ಕೇಳ್ತಾರೆ. ಆಗ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು ಕೊಟ್ಟಂತ ಉತ್ತರ ಏನಿದೆ ಅದನ್ನ ಕೇಳಿದ್ರೆ ನಮಗೆಲ್ಲರಿಗೂ ರೋಮಾಂಚನ ಆಗುತ್ತೆ. ರಾಧಾಕೃಷ್ಣನ್ ಅವರು ಬಹಳ ಸ್ಪಷ್ಟವಾಗಿ, ದೃಢವಾಗಿ, ಧೈರ್ಯವಾಗಿ ಹೇಳ್ತಾರಂತೆ, if the sky is relevant today, if the sun is relevant today, if the earth, the stars are relevant today, then Ramayana is also relevant today, tomorrow and forever ಅಂತ ಹೇಳ್ತಾರಂತೆ. ಎಲ್ಲಿಯವರೆಗೆ ಈ ಭೂಮಿ, ಈ ಸೂರ್ಯ, ಈ ಚಂದ್ರ, ಈ ನಕ್ಷತ್ರ ನಮ್ಮ ಬದುಕಿಗೆ ಪ್ರಸ್ತುತವಾಗಿರ್ತದೆಯೋ, ಬೇಕಾಗಿರ್ತದೆಯೋ ಅಲ್ಲಿಯವರೆಗೆ ರಾಮಾಯಣವೂ ಪ್ರಸ್ತುತವಾಗಿರ್ತದೆ, ಬೇಕಾಗಿರ್ತದೆ ಅಂತ ಹೇಳಿ ರಾಧಾಕೃಷ್ಣನವರು ಹೇಳ್ತಾರಂತೆ. ಇಂತಹ ಅದ್ಭುತವಾದ ಮಾತಲ್ವಾ? ಹೌದು, ರಾಮಾಯಣ ನಮಗೆ ಖಂಡಿತ ಪ್ರಸ್ತುತ. ರಾಮ ಕೊಡುವ ಆದರ್ಶಗಳು ಮನುಕುಲಕ್ಕೆ ಹಿತ. ಅಂತಹ ಆ ಶ್ರೀರಾಮಚಂದ್ರ ತನ್ನದೇ ಆದ ಮಂದಿರದಲ್ಲಿ, ತನ್ನ ಜನ್ಮಭೂಮಿಯಲ್ಲಿ ತಾನು ಪ್ರತಿಷ್ಠಾಪನೆಗೊಳ್ಳುತ್ತಿರುವಂತಹ ಸುಮುಹೂರ್ತ ಈಗ ಸನ್ನಿಹಿತ. ಬನ್ನಿ, ನಾವೆಲ್ಲರೂ ಅದನ್ನು ಸಂಭ್ರಮಿಸೋಣ. ಯಾಕೆಂದ್ರೆ ನಮ್ಮ ಸಂಸ್ಕೃತಿಯನ್ನ ನಾವು ಸನ್ಮಾನಿಸದೆ ಇನ್ಯಾರು ಸನ್ಮಾನಿಸುತ್ತಾರೆ? ನಮ್ಮ ಪರಂಪರೆಯನ್ನ ನಾವು ಪೂಜಿಸದೆ ಇನ್ಯಾರು ಪೂಜಿಸಬೇಕು? ನಮ್ಮ ಹಿನ್ನೆಲೆಯನ್ನ ನಾವು ಗುರುತಿಸದೆ ಮತ್ಯಾರು ಗುರುತಿಸಬೇಕು? ನಮ್ಮ ಭಾರತದ ಆದರ್ಶಗಳನ್ನ ನಾವು ಎಲ್ಲರಿಗೂ ಹಂಚೋಣ, ಎಲ್ಲರಿಗೂ ತಿಳಿಸೋಣ, ಧನ್ಯರಾಗೋಣ. ವಂದನೆಗಳು.